ಬೆಂಗಳೂರಿನ ಅರ್ಧಕ್ಕರ್ಧ ನಗರ ನೀರಿನಲ್ಲಿ ಮುಳುಗೋಯ್ತು. ನಾನು ಮಾಧ್ಯಮ ಸ್ನೇಹಿತರುಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ಯಾರೋ ತಪ್ಪು ತಿಳ್ಕೋಬೇಡಿ. ಆ ಪರಿಸ್ಥಿತಿ ನೋಡಿ ನಿಮ್ಮ ಡ್ಯೂಟಿ ನೀವು ಮಾಡಿದ್ದೀರಿ. ಎಲ್ಲ ಪಕ್ಷಗಳನ್ನು ದೋಷ ಕೊಟ್ಟು ಎಲ್ಲ ಪಕ್ಷಗಳು ಇವತ್ತು ಹಲವಾರು ಪ ಎಲ್ಲ ಪಕ್ಷಗಳಲ್ಲಿರ್ತಕ್ಕಂಥ ಲೀಡರ್ಗಳು, ಅದು ಹಲವಾರು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಗಳು, ಹಲವಾರು ರಾಜಕಾಲುವೆಗಳು ಮುಚ್ಚಿ ಇದಕ್ಕೆಲ್ಲ ಕಾರಣಕರ್ತರಿದ್ದಾರೆ ಅಂತಕ್ಕಂಥದ್ದು ಭಾಳ ನೋವಿನಿಂದಲೇ ನೀವು ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದೀರಿ. ನಾನು ತಪ್ಪು ಅಂತ ಹೇಳಲ್ಲ. ಆದರೆ ಒಂದು ನಾಡಿನ ಜನತೆಗೆ ಮನವಿ ಮಾಡೋದು ನಿಮ್ಮ ಮುಖಾಂತರ. ನಾನು ಇದ್ದಿದ್ದು ಎರಡು ಬಾರಿ ಒಂದು ಇಪ್ಪತ್ತು ತಿಂಗಳು, ಒಂದು ಬಾರಿ ಹದಿನಾಲ್ಕು ತಿಂಗಳು. ಎಂದೂ ಸಹ ನನ್ನ ಕಾರ್ಯಕರ್ತರಿಗೆ ಸರ್ಕಾರದ ರಾಜಕಾಲುವೆನಾಗಲಿ ಇಲ್ಲ ಕಾನೂನು ಬಾಹಿರವಾಗಿ ಬಿಲ್ಡಿಂಗ್ಗಳು ಕಟ್ತಕ್ಕಂಥಕ್ಕೆ ನಾನು ಎಂದೂ ಸಹ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ನಾನಿದ್ದಂಥ ಅವಧಿನಲ್ಲಿ ಎಲ್ಲ ಪಕ್ಷಗಳು ಒಂದೇ ಅಂತಕ್ಕಂಥ ಒಂದು ಮಾತೇನಿದೆ, ಸ್ವಲ್ಪ ನನ್ನ ನನ್ನ ಮನಸ್ಸಿಗೂ ನೋವಾಯ್ತು, ನಾನು ಮಾಡಿರೋ ತಪ್ಪೇನಪ್ಪ ಅಂತ ಹೇಳಿ ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಬೆಂಗಳೂರು ನಾಗರಿಕರಿಗೆ. ಇವತ್ತು ನಾನು ಹೇಳಿದ್ದಕ್ಕೆ ನನ್ನ ಪಕ್ಷದ ಶಾಸಕರೇ ಕಡಿಮೆ. ಅದೆಲ್ಲ ಒಂದು ಬಾರಿ ಅದು ನಮ್ಮ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಗೋಪಾಲನ್ ಗೆಲ್ಸಿದ್ರಿ, ಅವರು ಬಿ ಜೆ ಪಿಗೆ ಹೋದರು. ಬಟ್ ಕೆಲಸ ಮಾಡಿದ್ದಾರೆ ಸ್ವಲ್ಪ ಕಾನ್ಸ್ಟಿಟ್ಯೂನ್ಸಿಲಿ, ನಾನು ಕೆಲಸ ಮಾಡಿಲ್ಲ ಅಂತ ಹೇಳಲ್ಲ. ಇನ್ನೊಂದು ಬಾರಿ ದಾಸರಹಳ್ಳಿಯಿಂದ ಒಂದು ಸೀಟ್ ಗೆಲ್ಸಿದ್ರು. ಹಿಂದೆ ಒಂದು ಬಾರಿ ಎರಡು ಜನ ಮೂರು ಜನ ಹೋಗಿದ್ರು, Zameer ಮತ್ತು ಇನ್ನು ಇನ್ನೊಂದು ಇಬ್ಬರು ಇದ್ರು, ಮ ಹಾಂ ಪುಲಕೇಶಿ ನಗರದ ಕ್ಯಾಂಡಿಡೇಟ್, ಅವರು ಎಲ್ಲ ಬಿಟ್ಟು ಹೋದರು. ನನ್ನ ಪಕ್ಷದಲ್ಲೇನಿಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಾಗ ಸರ್ಕಾರನ ಎಚ್ಚರಿಸ್ಬೋದಷ್ಟೆ, ನನ್ನ ಡ್ಯೂಟಿ ಮಾಡ್ಬೋದು. ಅಧಿಕಾರದಲ್ಲಿದ್ದಾಗ ಬೆಂಗಳೂರು ನಗರಕ್ಕೆ ಬಹುಶಃ ನಾನು ಎರಡೂ ಪಕ್ಷಗಳಿಗೂ ಸವಾಲಾಗ್ತೀನಿ, ನನ್ನ ಸ್ನೇಹಿತರಿಗೂ. ಬಿ ಜೆ ಪಿ ಜೊತೆ ನಾನು ಸೇರಿ ಸರ್ಕಾರ ಮಾಡಿದಾಗ ಏನು ಬೆಂಗಳೂರು ನಗರದ ಅಭಿವೃದ್ಧಿಗೆ ಚಾಲನೆ ಕೊಟ್ಟು ಇಪ್ಪತ್ತೈದು ಸಾವಿರ ಕೋಟಿ J N U R M scheme ತಂದಿದ್ದು ಯಾಕೆ ತಂದಿದ್ದು? ಕೇಂದ್ರ ಸರ್ಕಾರ ತಂದರು. ಅವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಕ್ಕಂಥದ್ದನ್ನು ರಚನೆ ಮಾಡ್ತಕ್ಕಂಥದ್ದಕ್ಕೆ ನಾನು ಇವ್ರು ಯಾರನ್ನೂ ಕೇಳಲಿಲ್ಲ. ನಿಮ್ಗೆ ಹೇಳಬೇಕು ಅನ್ನೋದಾದರೆ ತೀರ್ಮಾನ ತಗೊಂಡೆ, ಸಮಯ ವ್ಯರ್ಥ ಮಾಡಿದೆ.
ಅವತ್ತು ನೂರ ಹತ್ತು ಹಳ್ಳಿ, ಏಳು ನಗರಸಭೆ, ಒಂದು ಪಟ್ಟಣ ಪಂಚಾಯತಿ ಸೇರಿಸಿ ಬೃಹತ್ ಮಹಾ ಮಹಾನಗರ ಪಾಲಿಕೆ ಮಾಡೋಕ್ಕೆ ಕಾರಣ ಈ ಕೇಂದ್ರ ಸರ್ಕಾರದಿಂದ ಒಂದು ನಗರದ ಅಭಿವೃದ್ಧಿಗೋಸ್ಕರವಾಗಿ ಒಂದು ಸ್ಕೀಮ್ ತಂದರು, J N U R M ಸ್ಕೀಮ್ನ. ಅದರಲ್ಲಿ ಬೆಂಗಳೂರು ಮತ್ತು ಮೈಸೂರು ಎರಡು ನಗರಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಮುಂದಿನ ಐದು ವರ್ಷದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ದುಡ್ಡು ದೊರಕ್ತಾ ಇತ್ತು. ಮೂವತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರ, ಮೂವತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ, ಇನ್ನುಳಿದಿದ್ದು ಸ್ಥಳೀಯ ಸಂಸ್ಥೆ ಆದ ಮಹಾನಗರ ಪಾಲಿಕೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡು ಬರ್ತಕ್ಕಂಥದ್ದೇನಿತ್ತು, ಅದಕ್ಕೋಸ್ಕರ ನಾನು ಬೃಹತ್ ಮಹಾನಗರ ಪಾಲಿಕೆ ಅಂತ ಹೇಳಿ ಏಳು ನಗರಸಭೆಗಳನ್ನು ಇಲ್ಲಿ ಸೇರಿಸಿದೆ. ಏಳು ನಗರಸಭೆಗಳಲ್ಲಿ ಯಾವ ರೀತಿ ಕೆಲಸಗಳಾಗ್ತಾ ಇತ್ತು, ಬೆಂಗಳೂರು ಔಟ್ಸ್ಕರ್ಟ್ನಲ್ಲಿ ಯಾವ ರಸ್ತೆಗಳ ಡಾಂಬರೀಕರಣ ಆಗಿತ್ತು, ಕುಡಿಯೋ ನೀರಿನ ಸಮಸ್ಯೆಗಳೇನಿತ್ತು, ಇವತ್ತು ಅದಕ್ಕೆಲ್ಲ ಒಂದು ಸೊಲ್ಯೂಷನ್ನು ಸಿಗಲಿಕ್ಕೆ ನಾನು ಅವತ್ತು ತೆಗೆದುಕೊಂಡಂಥ ನಿರ್ಧಾರ ಕಾರಣ. ಆ ಥರ ಇಪ್ಪತ್ತೈದು ಸಾವಿರ ಕೋಟಿನೂ ಸಹ ಎಷ್ಟರ ಮಟ್ಟಿಗೆ ಗುಣಾತ್ಮಕವಾದಂಥ ಕೆಲಸಕ್ಕೆ ಉಪಯೋಗ ಮಾಡಿದ್ದಾರೆ, ಅದರ ಬಗ್ಗೆ ನಾನೀಗ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಅದು ಮುಗಿದೋಗಿರೋ ಒಂದು ಪ್ರಕರಣ. ಯಾ ನಮ್ಮ ದೂರದೃಷ್ಟಿ ಯಾವ ರೀತಿ ಇತ್ತು ಅನ್ನೋದು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಅದು ಸಂಪೂರ್ಣ ಸರ್ಕಾರ ನನ್ನ ಕೈ ಕೊಡದೇ ಇದ್ರು ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿ. ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಕೊಂಡವ್ರೆ ಮಹಾನ್ ಭಾವ. ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಬದಲಾವಣೆ ಆಗುತ್ತಾ? ಹೆಸರಿಟ್ಟ ತಕ್ಷಣ ನೀವು ಏನು ಹೆಸರಿಟ್ರು ನೀವು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಯಾವ ರೀತಿ ಸರ್ಕಾರದ ಜನತೆ ದುಡ್ಡು, ಸರ್ಕಾರದ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ತೆರಿಗೆ ಹಣ ಸದ್ಬಳಕೆ ಗುಣಾತ್ಮಕವಾದಂಥ ಕೆಲಸಕ್ಕೆ ತಗೊಳ್ಳದೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರೆ ಎಷ್ಟೆಷ್ಟು ಖರ್ಚಾಗಿದೆ ಈ ರಾಜಕಾಲುವೆ ಹೆಸರಿನಲ್ಲಿ, ಹೂಳೆತ್ತ ಹೆಸರಿನಲ್ಲಿ, ಕಸ ಕ್ಲೀನ್ ಮಾಡೋ ಹೆಸರಿನಲ್ಲಿ ಏನೇನಾಗಿದೆ ಕೆಲ ಚರ್ಚೆ ಮಾಡೋಕ್ಕೆ ಹೋದ್ರೆ ನಿಮ್ಮ ಮುಂದೆ ಎರಡು ಮೂರು ಗಂಟೆ ಮಾತಾಡ್ಬೋದು. ಆದ್ದರಿಂದ ಈ ಸರ್ಕಾರ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವೇ, ಕಾಂಗ್ರೆಸ್ ಸರ್ಕಾರದ ಮಹಾನಗರ ಪಾಲಿಕೆ ಐದು ವರ್ಷ ಇದ್ರಿ, ಏನು ಮಾಡಿದ್ರಿ ಬೆಂಗಳೂರಿನ ಈ ಸಮಸ್ಯೆಗಳಿಗೆ ಹೇಳಿ? ಯಾವುದಾದ್ರೂ ಒಂದು ಉತ್ತಮವಾದಂಥ ಕೆಲಸ ಏನು ಮಾಡಿದೀವಿ ಅನ್ನೋದು ಹೇಳ್ಬೇಕಲ್ಲ ಆ ಐದು ವರ್ಷದಲ್ಲಿ ಈ ಸಮಸ್ಯೆಗಳಿಗೆ.
ನಾನು ಇಪ್ಪತ್ತು ತಿಂಗಳಿಗೆ ಬಿ ಜೆ ಪಿ ಜೊತೆ ಸೇರಿ ಏನು ಮಾಡಿದ್ದೀನಿ ಅನ್ನೋದು ಕಣ್ಮುಂದೆ ಇದೆ. ಇಲ್ಲಿ ಪೆರಿಫೆರಲ್ ರಿಂಗ್ ರೋಡ್ಗೆ ಹದಿನಾಲ್ಕು ತಿಂಗಳಿದ್ನಲ್ಲ ನಾನು ಇವ್ರ ಜೊತೆ ಸರ್ಕಾರ ಮಾಡಿದ್ನಲ್ಲ, ನಾಲ್ಕು ಸಾವಿರ ಕೋಟಿನ ಆ ರೈತರ ಭೂ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಹಣ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ದೆ ಕೊಡ್ತೀನಿ ಅಂತ ಹೇಳಿ, ಕೊಡಬೇಕು ಅಂತೇಳಿ ಏನಪ್ಪ ಬಂಡಪಣ ಬೆಂಗಳೂರು ನಗರಕ್ಕೆ ಪೆರಿಫೆರಲ್ ರಿಂಗ್ ರೋಡ್ಗೆ. ಒಂದು ಬೆಂಗಳೂರು ನಗರದಲ್ಲಿ ನಿಮಗೆ ಕೆ ಆರ್ ಪುರಮಿಂದ ಒಂದು ಲೈನು ಒಂಬತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲಿವೇಟೆಡ್ ಕಾರಿಡಾರ್ ರೋಡು, ಅದಕ್ಕೆ ಹಣ ಕೊಡೋದಕ್ಕೂ ತೀರ್ಮಾನ ತಗೊಂಡೆ. ಪರಮೇಶ್ವರ್ ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು. ನನ್ನ ಗಮನಕ್ಕೆ ಬರದೆ ಇವೆಲ್ಲ ಹೇಗೆ ಮಾಡ್ತೀರಿ? ಬೆಂಗಳೂರು ನಗರದಲ್ಲಿ ಏನೇ ಕೆಲಸ ಮಾಡಬೇಕು ನನ್ನ ಗಮನಕ್ಕೆ ತರಬೇಕು, ನಿಮ್ಮ ಜವಾಬ್ದಾರಿ ಅಲ್ಲ, ನನಗೆ ಬಿಡ್ಬೇಕು ನೀವು. ಇದನ್ನು ಕ್ಯಾಬಿನೆಟ್ಟಲ್ಲಿ ಹೇಳ್ತಾರೆ ಈ ಹದಿನಾಲ್ಕು ತಿಂಗಳು ಆಡಳಿತ ನಡೆಸಬೇಕಾದ್ರೆ. ಅಂದ ಇಲ್ಲಿ ಇವತ್ತು ಅದು ಎಂಥದ್ದು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಮಾಡಿದ ತಕ್ಷಣ ಏನು ಎಲ್ಲ ರಸ್ತೆಗಳಿಗೆ ಎಲ್ಲರ ಮನೆಗೂ ಚಿನ್ನದ ತಗಡು ಕೊಡಿಸ್ತಾರ? ಏನು ಕೊಡುಗೆ ಕೇಳ್ತಾರಲ್ಲ. ರಾಮನಗರ ಜಿಲ್ಲೆಗೂ ಸಹ ಇವತ್ತೇನು ಚರ್ಚೆ ಮಾಡ್ತಾವ್ರೆ, ಏನು ಕೊಡುಗೆ? ಆಯ್ತಪ್ಪ, ರಾಮನ ರಾಮನಗರ ಜಿಲ್ಲೆ ನಾನು ಹಿಂದುತ್ವ ಹೆಸರನ್ನ ಹೇಳಕ್ ಹೋಗಲ್ಲ, ರಾಮನ ಹೆಸರಿಟ್ಟಿದ್ದೆ, ರಾಮನ ಹೆಸರಿಗೆ ಅವಮಾನ ಮಾಡಿಬಿಟ್ರು, ಇದನ್ನ ನಾನು ಹೇಳಲ್ಲ. ಹೋಲಿ ಬದಲಾವಣೆ ಮಾಡ್ಕೊಂಡ್ರಲ್ಲ, ಆ ಕೆಂಗಲ್ ಹನುಮಂತಯ್ಯನವ್ರ ಜಿಲ್ಲೆ ಅಂತವ್ರು ಅವರ ಹೆಸರನ್ನಾದರೂ ಇಟ್ಟಿದ್ರು ಮೆಚ್ಕೋಬೋದಾಗಿತ್ತಲ್ವಾ? ನಾವ್ಯಾರೋ ಹುಟ್ಟೇ ಇರಲಿಲ್ಲ. ಹನುಮಂತಯ್ಯನವರು ಕೇಂದ್ರ ಸರ್ಕಾರದಲ್ಲಿ ನೇರಿಗೆ ಸೆಡ್ಡು ಹೊಡೆದು ರಾಜಕಾರಣ ಮಾಡಿದವರು, ನೇರವಾದಿ, ವಿಧಾನಸೌಧ ಕಟ್ಟಂಥ ಪುಣ್ಯಾತ್ಮ. ಇವತ್ತು ವಿಶ್ವನೇ ನೋಡ್ತಕ್ಕಂಥ ರೀತಿನೆಲ್ಲ ಕಟ್ಟಡ ಕಟ್ಸೋದ್ರಾಗ ಅವ್ರ ಹೆಸರನ್ನಾದರೂ ಆ ಜಿಲ್ಲೆಗೆ ಇಟ್ಟಿದ್ರೆ ಆ ಜಿಲ್ಲೆಯವರವರು, ಆ ಜಿಲ್ಲೆಯಲ್ಲಿ ಜನಿಸಿದ್ದವರು ಲಕ್ಕೋನಹಳ್ಳಿಲಿ, ಅದಕ್ಕಾದರೂ ಅಭಿನಂದಿಸಬಹುದಾಗಿತ್ತು. ಮೂರು ಜನ ಮುಖ್ಯಮಂತ್ರಿಗಳು ಕೊಟ್ಟಂತ ಒಂದು ತಾಲೂಕದು. ಎರಡ್ ಸಾವಿರದ ಏಳರಲ್ಲಿ ನಾನು ತೀರ್ಮಾನದ ಮಾಡಿದಾಗ ಯಾಕೆ ವಿರೋಧ ಮಾಡಲಿಲ್ಲ? ವಿರೋಧ ಮಾಡ್ಬೋದಾಗಿತ್ತಲ್ವ ಅವತ್ತು? ಅವತ್ತು ವಿರೋಧ ಮಾಡಬೇಕಾಗಿತ್ತು, ಇಲ್ಲ ಇದು ತಪ್ಪು ಮಾಡ್ತಾ ಇರೋದು ಅಂತ ಹೇಳಿ. ಇನಾನಿಮಸ್ ಆಗಿ ಯಾರು ಚರ್ಚೆನೇ ಮಾಡಲಿಲ್ಲ. ರಾಮನಗರ ಜಿಲ್ಲೆ ಅಂತ ಒಂದು ಒಳ್ಳೆಯ ಹೆಸರದು, ರಾಮನಗರ ಅಂತಕ್ಕಂಥದ್ದು ಒಂದು ಒಳ್ಳೆಯ ಹೆಸರಿತ್ತು, ಒಂದು ಇತಿಹಾಸ ಇದೆ ರಾಮನಗರಕ್ಕೆ.
ಹೌದು, ಬೆಂಗಳೂರು ಗ್ರಾಮಾಂತರದಲ್ಲಿ ರಾಮನಗರ ಜಿಲ್ಲೆ ನಾಲ್ಕು ತಾಲೂಕು, ಆ ಕಡೆ ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ ಮತ್ತು ನಮ್ಮ ದೇ ನೆಲಮಂಗಲ ದೇ ಇವು ಸೇರಿತಿ ಎಂಟು ತಾಲೂಕು. ಆ ಕಡೆ ನಾಲ್ಕು ಭಾಗ, ಈ ಕಡೆ ನಾಲ್ಕು ಕ್ಷೇತ್ರಗಳು, ಆ ಕಡೆ ನಾಲ್ಕು ಕ್ಷೇತ್ರಗಳು. ಏನೇ ಕೆಲಸ ಮಾಡ್ಕೋಬೇಕಾದ್ರೂ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ರಾಮನಗರ ಜಿಲ್ಲೆ ಮಾಡಿದ್ರಿಂದ ಜನಕ್ಕೆ ಮನೆ ಬಾಗಿಲಲ್ಲಿ ಕೆಲಸ ಆಗ್ತಕ್ಕಂಥ ಒಂದು ವಾತಾವರಣ ಅವ್ರಿಗೆ ಅನುಕೂಲ ಆಗಿದೆ. ಆ ಭಾಗದಲ್ಲಿ ಈಗ ಬೆಂಗಳೂರಲ್ಲಿ ಬೆಂಗಳೂರು ಗ್ರಾಮಾಂತರದ್ದು ಬೆಂಗಳೂರು ಸಿಟಿಲಿದೆಯಾ? ಆ ಜಿಲ್ಲಾ ಕೇಂದ್ರ ಇರೋದು ದೊಡ್ಡಬಳ್ಳಾಪುರ ರೋಡಲ್ಲಿ, ದಾಬಸ್ಪೇಟೆ ರೋಡಲ್ಲಿ ಜಿಲ್ಲಾಧಿಕಾರಿ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ ಎಲ್ಲ ಇರ್ತಕ್ಕಂಥದ್ದು. ಅವರೇನೋ ಭಾಳ ಬುದ್ಧಿವಂತರಂತೆ, ಪಾಪ ಅವನು ಯಾರೋ ಹೇಳೋರೆ, ನನ್ನ ಜೊತೆಲೇ ಇದ್ದ ಮಹಾನ್ ಭಾವ, ಭಾಳ ಬುದ್ಧಿವಂತರು ಬೆಂಗಳೂರು ಗ್ರಾಮಾಂತರದವರು, ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಅಂತ ಇಟ್ಕೊಂಡ್ರು ಅಂತ. ಬೆಂಗಳೂರು ಗ್ರಾಮಾಂತರ ಅಂತೇಳಿ ಕಂಟಿನ್ಯೂ ಮಾಡಿದ್ ಕುಮಾರಸ್ವಾಮಿನೇ, ಅವ್ರು ಯಾರು ಇಟ್ಕೊಂಡಿದ್ದಲ್ಲ ಅದನ್ನ. ಈ ರಾಜಕಾರಣಕ್ಕೆ ನಾನು ಈಗ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ಅದೇನೋ ಇಲ್ಲಿ ಏನೋ ಕಳಿಸಿದ್ರಂತಲ್ಲ ಹೋಮ್ ಮಿನಿಸ್ಟರ್ ಹತ್ರ, ಕೇಂದ್ರ ಸರ್ಕಾರಕ್ಕೆ, ನನಗದು ಏನೂ ಸಂಬಂಧ ಇಲ್ಲ.
ಹ್ಮ್
ಅವ್ರು ಕಳಿಸಿದ್ದೂ ಗೊತ್ತಿಲ್ಲ, ರಿಜೆಕ್ಟ್ ಮಾಡಿ ಇವ್ರು ಕಳಿಸಿರೋದು ನನಗೆ ಗೊತ್ತಿಲ್ಲ. ಈಗ ಇಟ್ಕೊಂಡವೆ ಇವ್ರೇನು ಶಾಶ್ವತವಾಗಿರ್ತಾರ? ಗೊತ್ತಿದೆ ನನಗೆ ಮುಂದಿನ ಚುನಾವಣೆ ಏನಾಗುತ್ತೆ ಅಂತ.
ಬದಲಾಗತ್ತೆ ಮತ್ತೆ.
ಹಾ, ಮತ್ತೆ ಬದಲಾವಣೆ ಆಗುತ್ತೆ. ಯಾಕೆಂದ್ರೆ ಆ ಜಿಲ್ಲೆಗೆ ನನ್ನ ರಾಮನಗರದ್ದು ಹೆಸರನ್ನೇ ಇಡಬೇಕಾದ್ರೆ ಅದಕ್ಕೊಂದು ಇತಿಹಾಸ ಇದೆ. ಅದರಿಂದ ನೋಡೋಣ ಮುಂದೆ, ಇದೆಲ್ಲ ಈಗ ನಾನು ಚರ್ಚೆ ಮಾಡೋಕೆ ಹೋಗಲ್ಲ. ಅದೆಂಥದ್ದೋ ಬೆಂಗಳೂರು ದಕ್ಷಿಣ ಮಾಡ್ಕೊಂಡಿದ್ದೀರಪ್ಪ, ಹೋಲಿ ಕ್ಷೇತ್ರದಲ್ಲಿ ಕೆಲಸ ಹೆಂಗೆ ಹೆಂಗೆ ಮಾಡ್ಬೇಕು ಮಾಡ್ರಪ್ಪ, ಹಿಡ್ಕೊಂಡಿರೋರು ಯಾರು, ಡೆವಲಪ್ಮೆಂಟ್ ಮಾಡಿ.
ಒಂದು ಕೋಟಿ ಜಮೀನು ನಾಲ್ಕು ಕೋಟಿ ಆಗುತ್ತೆ,
ಈಗಾಗಿಲ್ವಾ? ಅವರ ಜಮೀನುಗಳಾಗ್ಬೋದು, ಗೊತ್ತಿದೆ ನನಗೆ.
ನಿಮ್ ನಿಮಗೂ ಲಾಭ ಆಗುತ್ತೆ ಅಂತ ಅವ್ರು ಹೇಳಿ.
ನನಗೆ ಯಾಕೆ ಲಾಭ? ಈಗ ನನ್ನ ಜಮೀನು ವ್ಯಾಲ್ಯೂ ಏನದು, ಆ ಜಮೀನು ಕಿತ್ಕೊಳ್ಳೋಕೆ ಹೊರಟವರಲ್ಲ, ನಲವತ್ತು ವರ್ಷದಿಂದ ಖರೀದಿ ಮಾಡಿರೋ ಜಮೀನು ಎಸ್ ಐ ಟಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.